ವಕೀಲರ ಮೇಲೆ ಹಲ್ಲೆ, ಅಹಿಂದ ನ್ಯಾಯವಾದಿಗಳ ಸಂಘದಿಂದ ಪ್ರತಿಭಟನೆ. ವಕೀಲ ವಿನೋದ ಪಾಟೀಲ್ ಮೇಲೆ ಹಲ್ಲೆ ನಡೆಸಿರುವ ಆರೋಪಿಗಳನ್ನ ಶೀಘ್ರವೇ ಬಂಧಿಸದಿದ್ರೆ ಧರಣಿ ಸತ್ಯಾಗ್ರಹ ನಡೆಸಲಾಗುವುದು ಅಂತ ಬೆಳಗಾವಿ ಅಹಿಂದ ನ್ಯಾಯವಾದಿಗಳ ಸಂಘದಿಂದ ಎಚ್ಚರಿಕೆ ನೀಡಿ ಪ್ರತಿಭಟನೆ ನಡೆಸಲಾಯಿತು. ಬೆಳಗಾವಿ ಜಿಲ್ಲೆ ಹಾಗೂ ತಾಲೂಕು ನ್ಯಾಯಾಲಯದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದ ವಕೀಲ ವಿನೋದ್ ಪಾಟೀಲ್ ಆಸ್ತಿಗೆ ಸಂಬಂಧಪಟ್ಟಂತೆ ಕೋರ್ಟ್ನಿಂದ ತಡೆ ಆಜ್ಞೆ ತಂದಿರ್ತಾರೆ. ಆದರೆ ಎದುರುಗಾರರ ಪಕ್ಷದವರು ವಕೀಲ ವಿನೋದ್ರ ಮೇಲೆ ಹಲವಾರು ಬಾರಿ ಹಲ್ಲೆ ಮಾಡುವ ಯತ್ನ ಮಾಡಿರ್ತಾರೆ. ಈ ಕುರಿತು ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಲಾಗುತ್ತೆ ಅಂತ ಅಹಿಂದ ನ್ಯಾಯವಾದಿಗಳ ಸಂಘದ ಪದಾಧಿಕಾರಿ ಎನ್ಆರ್ ಲಾತೂರ್ ಇನ್ ನ್ಯೂಸ್ಗೆ ಮಾಹಿತಿ ನೀಡಿದರು.
ಸುತ್ತಮುತ್ತಲಿನ ತಾಲೂಕಾ ನ್ಯಾಯಾಲಯಗಳಲ್ಲಿ ಶ್ರೀ ವಿನೋದ್ ಪಾಟೀಲ್ ರವರು ಹಲವಾರು ವರ್ಷಗಳಿಂದ ಈ ವಕೀಲ ವೃತ್ತಿಯನ್ನು ಮಾಡ್ತಾ ಬಂದಿದ್ದಾರೆ. ಅವರು ಒಂದು ಸಿವಿಲ್ ದಾವೆಗೆ ಸಂಬಂಧಪಟ್ಟಂತೆ ಒಂದು ಒರಿಜಿನಲ್ ಸೂಟ್ 138/2024ರಲ್ಲಿ ತಡೆಯಾಜ್ಞೆಯನ್ನ ಪಡೆದ ಮೇಲೆ ವಿರೋಧಿ ಪಕ್ಷಿಗಾರರು ಅವರ ಮೇಲೆ ಹಲ್ಲೆ ಮಾಡುವಂತ ಪ್ರಯತ್ನವನ್ನ ಹಲವಾರು ದಿನಗಳಿಂದ ಅವರು ಮಾಡ್ತಾ ಇದ್ರು. ಆದರೆ ದಿನಾಂಕ 23/3/2025ರಂದು ಸಾಯಂಕಾಲ 6:30ಕ್ಕೆ ಅವರು ರಾಮದುರ್ಗ ತಾಲೂಕಿನ ಚೆನ್ನಾಪುರ್ ತಾಂಡ ಅವರ ಸ್ವಂತ ಗ್ರಾಮಕ್ಕೆ ಹೋದಾಗ ಈ ಎದುರುದಾರರಾದಂಥ ಈ ಲಮಾಣಿ ಸಮಾಜದ ಸುಮಾರು 20 ಜನ ಆರೋಪಿಗಳು ಎಲ್ಲರೂ ಸೇರ್ಕೊಂಡು ಇವರ ತಲೆ ಮೇಲೆ ಕೊಡಲಿಯಿಂದ ಮತ್ತು ಬಡಿಗೆ ಹಾಗೂ ತಲವಾರುಗಳಿಂದ ಹಲ್ಲೆ ಮಾಡಿದ್ದಾರೆ. ಇದಲ್ಲದೆ ಇವರ ಕುಟುಂಬದ ಇವರ ಸಹೋದರ ಮತ್ತು ಸಹೋದರನ ಹೆಂಡತಿ ಮತ್ತು ಮಕ್ಕಳು ಹೀಗೆ 9 ಜನ ಮೇಲೆ ಮಾರಣಾಂತಿಕ ಹಲ್ಲೆಯನ್ನ ಮಾಡಿದ್ದಾರೆ. ಈ ಕುರಿತು ನಾವು ಈಗಾಗಲೇ ರಾಮದುರ್ಗ ಪೊಲೀಸ್ ಠಾಣೆಯಲ್ಲಿ 2 ದಿನಗಳ ಹಿಂದೆ ಪ್ರಕರಣವನ್ನು ದಾಖಲು ಮಾಡಿದ್ದೀವಿ. ಸುಮಾರು 20 ಜನ ಆರೋಪಿಗಳು ಇದ್ರೂ ಕೂಡ ಪೊಲೀಸರು ಇಲ್ಲಿವರೆಗೂ ಕೂಡ ಒಬ್ಬ ಆರೋಪಿಯನ್ನು ಕೂಡ ಬಂಧಿಸಿಲ್ಲ. ಆದ್ರೆ ಆ ಆರೋಪಿಗಳು ಮತ್ತೆ ಈ ಒಂದು ವಿನೋದ್ ಪಾಟೀಲ್ ರವರ ಮನೆಗೆ ಹೋಗಿ ಅವರಿಗೆ ಧಮಕಿ ಹಾಕುವಂತ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ವಿನೋದ್ ಪಾಟೀಲ್ ರವರ ಮನೆಯಲ್ಲಿ ಇರ್ತಕ್ಕಂಥ ಸಣ್ಣ ಮಕ್ಕಳಿಗೂ ಕೂಡ ಹೆದರಿಕೆಯನ್ನ ಹಾಕುವಂತ ಕೆಲಸ ಮಾಡ್ತಾ ಇದ್ದಾರೆ. ನಿನ್ನೆ ಕೂಡ ನಾವು ಜಿಲ್ಲಾ ವರಿಷ್ಠ ಅಧಿಕಾರಿಗಳು ಪೊಲೀಸ್ SP ಸಾಹೇಬರಿಗೆ ಭೇಟಿಯಾಗಿ ವಿನಂತಿ ಮಾಡಿದ್ದೀವಿ. ಅವರು ನಾವು ಹೇಳ್ತೀವಿ, ರಾಮದುರ್ಗ ಪೊಲೀಸರಿಗೆ ಹೇಳ್ತೀವಿ, ಅರೆಸ್ಟ್ ಮಾಡ್ತೀವಿ ಅಂತ ಹೇಳಿದ್ರು. ಆದ್ರೂ ಕೂಡ ಇನ್ನೂವರೆಗೆ ಅವರನ್ನ ಬಂಧಿಸಿಲ್ಲ. 24 ತಾಸು ಆಗಿ ಹೋಯ್ತು. ಅವ್ರಿಗೆ ಭೇಟಿಯಾಗಿ ಬಂದು ಫಿರ್ಯಾದಿ ನೋಂದಾಗಿ 2 ದಿನ ಆಯ್ತು. ಆದ್ರೂ ಕೂಡ ಆರೋಪಿಗಳನ್ನು ಬಂಧಿಸಿಲ್ಲ. ತಕ್ಷಣವೇ ಅವ್ರು ಯಾರ್ಯಾರು ಆರೋಪಿಗಳು ಇದ್ದಾರೆ, ಸುಮಾರು 20 ಜನ, ಎಲ್ಲರನ್ನು ಬಂಧಿಸಿ ಅವರ ಮೇಲೆ ಕಾನೂನಿನ ಸೂಕ್ತ ಕ್ರಮ ಕೈಗೊಳ್ಬೇಕಂತ ಹೇಳಿ ನಾವು ವಿನಂತಿ ಮಾಡ್ತಾ ಇದ್ದೀವಿ. ಇದರ ಜೊತೆಗೆ ಆ ವಿನೋದ್ ಪಾಟೀಲ್ ಹಾಗೂ ಅವರ ಕುಟುಂಬಕ್ಕೆ ಸೂಕ್ತ ಭದ್ರತೆಯನ್ನು ಕೊಡಬೇಕು, ಮತ್ತೆ ಈ ತರ ಒಂದು ಘಟನೆ ಆಗದಂತೆ ಪೊಲೀಸರು ಕ್ರಮ ವಹಿಸ್ಬೇಕಂತ ಹೇಳಿ ವಿನಂತಿ ಮಾಡ್ಕೋತಾ ಇದ್ದೀವಿ. ನಾನು NR Latur ಅಂತ ನ್ಯಾಯವಾದಿ, ಈ ಬೆಳಗಾವಿ ಜಿಲ್ಲಾ ನ್ಯಾಯಾಲಯದಲ್ಲಿ ಇವತ್ತು ವಕೀಲ ವೃತ್ತಿಯನ್ನು ಮಾಡ್ತಾ ಇದ್ದೀನಿ. ಜೈ ಹಿಂದ್.
ಸರ್, ಎಲ್ಲರೂ ಸೇರಿ ಬಾಯ್ಕಾಟ್ ಮಾಡ್ಬೋದಿತ್ತಲ್ಲ ಸರ್, ಯಾಕೆ ಮಾಡ್ತಾರೆ?
ಇವಾಗ ತಾಲೂಕಾ ಕೇಂದ್ರಗಳಲ್ಲಿ ಈಗಾಗಲೇ ಚಿಕ್ಕೋಡಿ ಹಾಗೂ ಹುಕ್ಕೇರಿಗಳಲ್ಲಿ, ಗೋಕಾಕ ಕೆಲವು ತಾಲೂಕಾ ಕೇಂದ್ರಗಳಲ್ಲಿ
ಇಂಡಿ, ಗೋಕಾಕ, ಹುಕ್ಕೇರಿ, ಸಂಕೇಶ್ವರ.
ಇರ್ಲಿ ಇರ್ಲಿ ಇರ್ಲಿ.
ಬೈಕಾಟ್ ಮಾಡಿ ವಕೀಲರು ಪ್ರತಿಭಟನೆ ಮಾಡಿದ್ದಾರೆ. ಆದ್ರೆ ನಮ್ಮ ಬೆಳಗಾವಿ ನ್ಯಾಯವಾದಿಗಳ ಸಂಘದವರು ಒಂದು ಬೇರೆ ವಿಚಾರವನ್ನ ತೆಗೆದುಕೊಂಡು ಕೇವಲ SP ಅವರಿಗೆ ಭೇಟಿಯಾಗುವಂತ ಕಾರ್ಯವನ್ನು ಅಷ್ಟೇ ಮಾಡಿದ್ದಾರೆ. ಆದ್ರೆ ಇದೊಂದು ತೀವ್ರ ಸ್ವರೂಪದ ಘಟನೆ, ಈಗಾಗಲೇ ತೀವ್ರ ಸ್ವರೂಪದ ಗಾಯ ಆಗಿದೆ. ನಾವು ಕೂಡ ವಿನಂತಿ ಮಾಡಿದೀವಿ ನಮ್ಮ ಸಂಘಟನೆಯವರಿಗೆ ಇವತ್ತು ಬೈಕಾಟ್ ಮಾಡೋಣ ಅಂತೇಳಿ. ಅವರು ಯಾಕೋ ವಿರೋಧ ಮಾಡ್ತಾ ಇದ್ದಾರೆ, ಬೈಕಾಟ್ ಬೇಡ ಅನ್ನುವಂತ ಒಂದು ಬೇರೆ ವಿಚಾರ.
ಯಾಕೆ ಸರ್, ಯಾಕೆ ವಿರೋಧ ಮಾಡ್ತಾರೆ?
ಅದು ಕಾರಣ ತಿಳಿತಾ ಇಲ್ಲ, ಕಾರಣವನ್ನ ಮಾಧ್ಯಮದವರು ಹುಡುಕ್ಬೇಕು.
ಅವ್ರು ಮತ್ತೊಮ್ಮೆ
ಆ ಕಾರಣ ಏನದೆ ಅನ್ನೋದನ್ನ ನೀವು ಮಾಧ್ಯಮದವ್ರು ಹುಡುಕ್ಬೇಕು. ಯಾಕಂತಂದ್ರೆ ಒಬ್ಬ ದಲಿತ ಸಮುದಾಯದ ನ್ಯಾಯವಾದಿ ಮೇಲೆ ಹಲ್ಲೆ ಆಗಿದೆ. ದಲಿತ ಸಮುದಾಯದ ನ್ಯಾಯವಾದಿ ಒಬ್ಬನೇ ಅಲ್ಲ, ಅವರ ಕುಟುಂಬದ 9 ಜನರ ಮೇಲೆ ಹಲ್ಲೆ ಆಗಿದೆ. ಇಬ್ಬರು ಜನ ಸೀರಿಯಸ್ ಆಗಿ ಖಾಸಗಿ ಆಸ್ಪತ್ರೆ ಎಲ್ಲಿ ಬಾಗಲಕೋಟೆ ಒಳಗ ಅಡ್ಮಿಟ್ ಇದ್ದಾರೆ. ವಕೀಲರದು ಕೂಡ ತಲೆ ಒಡೆದು ರಕ್ತ ಸುರಿದಂತ ಫೋಟೋ ಹಾಗೂ ವಿಡಿಯೋಗಳನ್ನ ಈಗಾಗಲೇ ನಾವು ನೋಡಿದ್ದೀವಿ. ಆದ್ರೂ ಕೂಡ ಬೇರೆ ಬೇರೆ ತಾಲೂಕಿನವರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಬಹಳ ತೀವ್ರ ಸ್ವರೂಪದ ಪ್ರತಿಭಟನೆ ಆಗ್ತಾ ಇದೆ. ಆದ್ರೆ ಬೆಳಗಾವಿಯಲ್ಲಿ ಆಗ್ತಾ ಇಲ್ಲ. ಅದನ್ನ ಮಾಧ್ಯಮದವರು ಹುಡುಕ್ಬೇಕಂತ ಹೇಳಿ ನಾನು ವಿನಂತಿ ಮಾಡ್ತೀನಿ.
ಆದರೆ ಮಾರ್ಚ್ 23ರಂದು ವಕೀಲ ವಿನೋದ ಅವರು ತಮ್ಮ ಸ್ವಗ್ರಾಮ ರಾಮದುರ್ಗ ತಾಲೂಕಿನ ಚನ್ನಾಪುರ ತಾಂಡ ಗ್ರಾಮಕ್ಕೆ ಹೋಗಿರ್ತಾರೆ. ಅಲ್ಲಿ 20 ಜನರ ಗುಂಪು ಮಾರಕಾಸ್ತ್ರಗಳಿಂದ ವಿನೋದ್ ಹಾಗೂ ಅವರ ಕುಟುಂಬ ಸದಸ್ಯರ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿರ್ತಾರೆ. ಈ ಕುರಿತು ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ರು ಇದುವರೆಗೂ ಆರೋಪಿಗಳನ್ನ ಬಂಧಿಸಿಲ್ಲ. ಈ ಕುರಿತು ನಾವು ಎಸ್ಪಿ ಅವರನ್ನ ಸಹ ಭೇಟಿಯಾಗಿ ಸುಮಾರು 9 ಜನರಿಗೆ ಮಾರಣಾಂತಿಕ ಗಾಯಗಳಾಗಿವೆ. ಹೊರಗಡೆ ಇರೋ ಆರೋಪಿಗಳು ಈಗಲೂ ಕುಟುಂಬ ಸದಸ್ಯರಿಗೆ ಧಮಕಿ ಹಾಕ್ತಿದ್ದಾರೆ. ಕೂಡಲೇ ಆರೋಪಿಗಳನ್ನ ಬಂಧಿಸಬೇಕು ಅಂತ ಆಗ್ರಹಿಸಿದ್ರು. 3 ದಿನಗಳಾದರೂ ಇದುವರೆಗೂ ಆರೋಪಿಗಳನ್ನ ಬಂಧಿಸಿಲ್ಲ. ಹಾಗಾಗಿ ತಕ್ಷಣವೇ ಆರೋಪಿಗಳನ್ನ ಬಂಧಿಸಬೇಕು ಮತ್ತು ನ್ಯಾಯವಾದಿ ವಿನೋದ್ ಕುಟುಂಬಕ್ಕೆ ಭದ್ರತೆ ನೀಡಬೇಕು. ಇಲ್ಲದಿದ್ರೆ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ವಕೀಲರು ಧರಣಿ ಸತ್ಯಾಗ್ರಹ ಆರಂಭಿಸಬೇಕಾಗತ್ತೆ ಎಂಬ ಎಚ್ಚರಿಕೆಯನ್ನ ನೀಡಿದರು. ನಂತರ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು. ನ್ಯಾಯವಾದಿಗಳಾದ NR Latur, SA Kamble, SC Pujar, SS Dalavaji, HB Tabildar, Ningappa Masti, Chetan Hegde, Roopa N ಇತರರು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರು.